ವಸಂತ ಪಂಚಮಿಯಂದು ನಾವೆಲ್ಲರೂ ಸರಸ್ವತಿ ಪೂಜೆಯನ್ನು ಮಾಡುತ್ತೇವೆ. ವಸಂತ ಪಂಚಮಿಯು ವಸಂತ ಋತುವಿನ ಪ್ರಾರಂಭವನ್ನು ಸೂಚಿಸುತ್ತದೆ. ಋತುಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಋತುವು ವಸಂತ ಋತು. ಚಳಿಗಾಲ ಮುಗಿಯುತ್ತಾ ಹೆಚ್ಚು ಸೂರ್ಯನ ಬೆಳಕು ಬರುತ್ತದೆ. ಅದಲ್ಲದೆ ಸರಸ್ವತಿ ದೇವಿ ಆವಿರ್ಭವಿಸಿದ ಪುಣ್ಯ ದಿನವೂ ಹೌದು. ಸರಸ್ವತಿ ಪೂಜೆ ವಸಂತ ಪಂಚಮಿ, ಶ್ರೀ ಪಂಚಮಿ, ಜ್ಞಾನ ಪಂಚಮಿ ಮುಂತಾದ ಹೆಸರುಗಳಿಂದಲೂ ಈ ಶಬ್ದವನ್ನು ಕರೆಯುತ್ತಾರೆ. ಸರಸ್ವತಿ ವಿದ್ಯಾ ಅಧಿದೇವತೆ, ಅವಳ ಸ್ವರೂಪವೇ ಅದನ್ನು ತಿಳಿಸಿಬಿಡುತ್ತದೆ. ವೀಣೆ, ಅಕ್ಷಮಾಲ, ಪುಸ್ತಕವನ್ನು ತನ್ನ ನಾಲ್ಕು ಕೈಗಳಲ್ಲಿ ಹಿಡಿದಿದ್ದಾಳೆ. ವೀಣೆಯು ಸುಂದರವಾದ ಸಂಗೀತವನ್ನು ಅಥವಾ ನಾದವನ್ನು ಹೊಮ್ಮಿಸುತ್ತದೆ. ಅದು ಶಬ್ದ ಬ್ರಹ್ಮದ ಪ್ರತೀಕ. ಜಗತ್ತಿನ ಉತ್ಪತ್ತಿ ಶಬ್ದದಿಂದ ಉಂಟಾಗಿದೆ ಎಂದು ಶಾಸ್ತ್ರಗ್ರಂಥಗಳು ನಮಗೆ ತಿಳಿಸುತ್ತವೆ. ಪುಸ್ತಕವು ಅಪರಾವಿದ್ಯೆಯನ್ನು ಹಾಗೂ ಅಕ್ಷಮಾಲೆ ಪರಾವಿದ್ಯೆಯನ್ನು ಸೂಚಿಸುತ್ತದೆ. ಅವಳು ಪರ ಹಾಗೂ ಅಪರಾವಿದ್ಯೆಗೆ ಅಧಿದೇವತೆ. ಅವಳ ವಾಹನ ಹಂಸ. ನೀರು ಮತ್ತು ಹಾಲನ್ನು ಬೆರೆಸಿ ಹಂಸಕ್ಕೆ ಕೊಟ್ಟರೆ ಅದು ನೀರನ್ನು ಬೇರ್ಪಡಿಸಿ ಕೇವಲ ಹಾಲನ್ನು ಕುಡಿಯುವ ಸಾಮರ್ಥ್ಯವನ್ನು ಹೊಂದಿದೆ. ಅದೇ ರೀತಿ ನಾವು ವಿವೇಕ ಜ್ಞಾನದ ನೆರವಿನಿಂದ ಒಳಿತು ಕೆಡುಕುಗಳ ಭೇದವನ್ನು ಅರಿತು ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಎಂಬ ಬಹುಮುಖ್ಯ ಪಾಠವನ್ನು ಕಲಿಯಬಹುದು. ಸರಸ್ವತಿ ದೇವಿ ಜ್ಞಾನ ಸ್ವರೂಪಿಣಿ. ಹೊಸ ಹೊಸ ಅನ್ವೇಷಣೆಗಳು ಜ್ಞಾನದಿಂದಲೇ ಸಾಧ್ಯ. ಆದ್ದರಿಂದಲೇ ಸರಸ್ವತಿಯನ್ನು ನಮ್ಮ ಸಂಸ್ಕೃತಿಯಲ್ಲಿ ಅಷ್ಟು ಗೌರವಿಸುವುದು. ಅಲ್ಲದೆ ಮಕ್ಕಳ ವಿದ್ಯಾರಂಭವನ್ನು ಸರಸ್ವತಿಗೆ ನಮಿಸಿಯೇ ಆರಂಭಿಸುತ್ತಾರೆ. ಅನೇಕ ಶಾಲೆಗಳಲ್ಲಿ ಈ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಿ ಎಲ್ಲ ಮಕ್ಕಳು ತಮ್ಮ ಪರೀಕ್ಷೆಗಳನ್ನು ಚೆನ್ನಾಗಿ ಮಾಡಲೆಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಜ್ಞಾನ ದೇವತೆಯಾದ ಸರಸ್ವತಿಯ ಅನೇಕ ರೂಪಗಳು ಉಂಟು. ಮೇರು ತಂತ್ರವು ಏಳು ರೀತಿಯ ಸರಸ್ವತಿಯನ್ನು ತಿಳಿಸುತ್ತದೆ. ಚಿಂತಾಮಣಿ, ನೀಲ, ಘಟ, ಕಿಣಿ, ಅಂತರಿಕ್ಷ, ಜ್ಞಾನು, ಮಹಾಸರಸ್ವತಿ ಎಂದು. ಲೇಖನವನ್ನು ಹಾಗೂ ಸಾದರವನ್ನು ಸಾದರಪಡಿಸಿದವರು ಸ್ವಾಮಿ ಶಾಂತಿವ್ರತಾನಂದ.
Happy birthday, Surya Deva. Ratha Saptami, also rendered Magha Saptami, is a Hindu festival that falls on the seventh day Saptam in the bright half Shukla Paksha of the Hindu month Magha. It is symbolically represented in the form of sun god Surya turning his Ratha, chariot drawn by the seven horses representing the seven colors, towards the northern hemisphere in a northeasterly direction. It also marks the birth of Surya and is hence also celebrated as Surya Jayanti, Ratha Saptami, happy birthday of the Surya Deva.
ದಯಾಮರಣ ಮರ್ಸಿ ಡೆತ್ ಎಂದರೆ ಏನು? ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಯೊಬ್ಬ ಮುಂದೆ ತನ್ನ ಈ ಸಮಸ್ಯೆಯನ್ನು ಸಹಿಸಿಕೊಳ್ಳಲಾರದ ಪರಿಸ್ಥಿತಿಯನ್ನು ತಲುಪಿದಾಗ ಹಾಗೂ ತನಗೆ ಮರಣದಯೆಯನ್ನು ನೀಡಿ ಎಂದು ಅರ್ಜಿಯ ಮೂಲಕ ನ್ಯಾಯಾಂಗವನ್ನು ಕೇಳಿಕೊಳ್ಳುವುದು. ಹಲವು ರಾಷ್ಟ್ರಗಳಲ್ಲಿ ದಯಾಮರಣಕ್ಕೆ ಅನೇಕ ವರ್ಷಗಳಿಂದ ಅನುಮತಿ ಇರುತ್ತದೆ. ಆದರೆ ಭಾರತದಲ್ಲಿ ಇದು ಸಂಪೂರ್ಣವಾದ ಅನುಮತಿಯನ್ನು ಪಡೆಯು ಪಡೆಯುವ ಪಡೆದಿರುವುದಿಲ್ಲ. ಹಾಗಾಗಿ ಕೆಲ ರಾಜ್ಯ ಸರ್ಕಾರಗಳು ಈ ಆದೇಶಗಳನ್ನು ಹೊರಡಿಸಿರುತ್ತವೆ. ದಯಾಮರಣಕ್ಕೆ ಸರ್ಕಾರದ ಸಮ್ಮತಿ. ದಯಾಮರಣ ಎಂದರೆ ಏನು? Mercy death. ಚೇತರಿಕೆ ಕಾಣದ ಅಥವಾ ಗುಣಮುಖರಾಗುವ ಭರವಸೆ ಇಲ್ಲದ ಮಾರಣಾಂತಿಕ ಕಾಯಿಲೆ ಹೊಂದಿರುವ ರೋಗಿಗಳಿಗೆ ಅವರ ಇಚ್ಛೆಯಂತೆ ಮರಣವನ್ನು ದೊರಕಿಸಿಕೊಡುವ ಅವಕಾಶವನ್ನು ಕಲ್ಪಿಸಿಕೊಡುವುದು ರಾಜ್ಯ ಆರೋ ಆರೋಗ್ಯ ಇಲಾಖೆ ಆದೇಶ ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿ ಗುಣ ಹೊಂದುವ ಭರವಸೆ ಇಲ್ಲದ ರೋಗಿಗಳಿಗೆ ಜೀವ ಉಳಿಸುವ ಚಿಕಿತ್ಸೆ ಅಂದರೆ ಲೈಫ್ ಸಪೋರ್ಟ್ ಟ್ರೀಟ್ಮೆಂಟ್ ತಡೆ ಹಿಡಿಯುವುದು ಅಥವಾ ಹಿಂತೆಗೆದುಕೊಳ್ಳುವುದು ಸೂಕ್ತ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಡಿ ಪ್ರತಿಯೊಬ್ಬ ವ್ಯಕ್ತಿಗೂ ಘನತೆಯಿಂದ ಜೀವಿಸುವ ಹಾಗೂ ಸಾಯುವ ಹಕ್ಕಿದೆ ಎಂದು ತೀರ್ಪಿನಲ್ಲಿ ಹೇಳಿತ್ತು. ಈ ಆದೇಶದ ಮೇರೆಗೆ ಆರೋಗ್ಯ ಇಲಾಖೆ ಈ ಐತಿಹಾಸಿಕ ಕ್ರಮ ಕೈಗೊಂಡಿದೆ. ಭಾರತದಲ್ಲಿ ಕೇರಳದ ನಂತರ ಸುಪ್ರೀಂ ಕೋರ್ಟ್ನ ಈ ನಿರ್ದೇಶನ ಜಾರಿಗೆ ತರುತ್ತಿರುವ ಎರಡನೇ ರಾಜ್ಯ ಕರ್ನಾಟಕವಾಗಿದೆ. ವೈದ್ಯ ಮಂಡಳಿಯ ನಿರ್ಧಾರ ಇದರಲ್ಲಿ ಏನಿರುತ್ತದೆ? ಯಾವುದೇ ರೋಗಿಗೆ ದಯಾಮರಣದ ಹಕ್ಕು ನೀಡುವಾಗ ಸುಪ್ರೀಂ ಕೋರ್ಟ್ ನಿಯಮ ಅನುಸರಿಸಬೇಕಾಗುತ್ತದೆ. ಇದಕ್ಕಾಗಿ ಚಿಕಿತ್ಸೆ ನೀಡುವ ವೈದ್ಯರ ಅನುಮತಿ ಪಡೆಯುವುದು ಕಡ್ಡಾಯ. ಇದಕ್ಕಾಗಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ವೈದ್ಯಕೀಯ ಮಂಡಳಿ ಸ್ಥಾಪಿಸಿ, ಅಂದರೆ ಕಮಿಟಿಗಳನ್ನು ಸ್ಥಾಪಿಸಲಾಗುತ್ತದೆ. ಇದರಲ್ಲಿ ತಲಾ ಮೂರು ನೋಂದಾಯಿತ ವೈದ್ಯರ ನೇಮಕಗೊಳ್ಳುತ್ತಾರೆ. ಅಂದರೆ ಅದರಲ್ಲಿ ಕಮಿಟಿಯಲ್ಲಿ ಮೂರು ಜನ ವೈದ್ಯರು ಇರುತ್ತಾರೆ, ರಿಜಿಸ್ಟರ್ಡ್ ವೈದ್ಯರು. ಈ ವೈದ್ಯಕೀಯ ಮಂಡಳಿಗಳು ದಯಾಮರಣಕ್ಕೆ ಅವಕಾಶ ನೀಡುವ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತವೆ. ಅಂದರೆ the decision is left to the committee members of the committee. Supreme Court ತೀರ್ಪು ಏನು? ಯಾವುದೇ ವ್ಯಕ್ತಿ ಮಂಡಳಿಯ ಅಂದರೆ ವೈದ್ಯಕೀಯ ಮಂಡಳಿ ಮತ್ತು ಹೈಕೋರ್ಟ್ ಅನುಮತಿ ಪಡೆದ ನಂತರ ದಯಾಮರಣ ಪಡೆಯಬಹುದು. ಈ ವ್ಯಕ್ತಿಗೆ ತನ್ನ ಜೀವ ರಕ್ಷಿಸಲು ಬೇಕಾದ ಔಷಧ ಮತ್ತು ವೈದ್ಯಕೀಯ ಸವಲತ್ತು ನಿರಾಕರಿಸುವ ಹಕ್ಕು ಸಂಪೂರ್ಣವಿದೆ. ದಯಾಮರಣ ಆಯ್ಕೆ ಮೂಲಭೂತ ಹಕ್ಕು, ಆದರೆ ಇದು ಕಾನೂನು ಪ್ರಕ್ರಿಯೆವಾಗಿಯೇ ನಡೆಯಬೇಕಾಗುತ್ತದೆ ಮತ್ತು ವೈದ್ಯ ಮಂಡಳಿಯಿಂದ ಶಿಫಾರಸನ್ನು ಕಾನೂನು ಕೂಡ ಪಡೆಯಬೇಕಾಗುತ್ತದೆ. ಅಂದರೆ ಕಾನೂನು ಚೌಕಟ್ಟಿನಲ್ಲಿ ವೈದ್ಯರು ಮತ್ತು ನ್ಯಾಯ ಒದಗಿಸುವ ನ್ಯಾಯಾಲಯವನ್ನು ಒಳಗೊಂಡಿರುತ್ತದೆ. ಇಂಜೆಕ್ಷನ್ ಕೊಟ್ಟು ಸಾಯಿಸಲು ಅನುಮತಿ ಇದರಲ್ಲಿ ಇರುವುದಿಲ್ಲ. ಕಾರ್ಯವಿಧಾನ: ಈ ಪ್ರಕ್ರಿಯೆಗೆ ರೋಗಿಯ ಸಹಾಯಕರ ಒಪ್ಪಿಗೆ ಕಡ್ಡಾಯ. ಅಂದರೆ ರೋಗಿಯ ಹತ್ತಿರವಿರುವವರು, ಫ್ಯಾಮಿಲಿ ಮೆಂಬರ್ಸ್ ಅಥವಾ ಅವರನ್ನು ಸಪೋರ್ಟ್ ಮಾಡುತ್ತಿರುವ ಹಕ್ಕನ್ನು ಹೊಂದಿದವರು. ಮಂಡಳಿಯ ನಿರ್ಧಾರ ಜಾರಿಗೆ ಮುನ್ನ ಹಲವು ಪ್ರಕ್ರಿಯೆ ಇವೆ. ಪ್ರಥಮ ದರ್ಜೆ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ಗೆ ಸಲ್ಲಿಸಬೇಕು. ಮ್ಯಾಜಿಸ್ಟ್ರೇಟ್ ಪ್ರತಿಯನ್ನು ಹೈ ರಿಜಿಸ್ಟರ್ಗೆ ಕಳಿಸುತ್ತಾರೆ. ಆ ಬಳಿಕವಷ್ಟೇ ದಯಾಮರಣಕ್ಕೆ ಅನುಮತಿ ನಿರ್ಧಾರ. ಆದೇಶದಲ್ಲಿ ಏನಿದೆ? ಮರಣ ಇಚ್ಛೆಯ ಉಯಿಲು, ವೈದ್ಯಕೀಯ ಚಿಕಿತ್ಸೆ ಬಗ್ಗೆ ತಮ್ಮ ಇಚ್ಛೆ ತಿಳಿಸುವ ದಾಖಲೆ. ಹೌದು, ರೋಗಿಯ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕಳೆದುಕೊಂಡರೆ ಅವರ ಪರವಾಗಿ ಕನಿಷ್ಠ ಇಬ್ಬರನ್ನು ನಾಮನಿರ್ದೇಶನ ಮಾಡಬೇಕು. ಅಂದರೆ ಅವರ ಪರವಾಗಿ ಅವರ ಕೌಟುಂಬಿಕದ ವ್ಯಕ್ತಿಗಳು ಅಥವಾ ಅವರ ಕೌಟುಂಬಿಕ ಹಕ್ಕನ್ನು ಪಡೆದ ವ್ಯಕ್ತಿಗಳು ಈ ನಾಮನಿರ್ದೇಶನವನ್ನು ಮಾಡಬೇಕಾಗುತ್ತದೆ.
ದಯಾಮರಣ ಪದ್ಧತಿಯಲ್ಲಿ, ಅಂದರೆ ಕಾನೂನಿನ ಮೂಲಕ ವೈದ್ಯಕೀಯ ಮಂಡಳಿಯೊಂದಿಗೆ ಪರಸ್ಪರ ಲಿಖಿತದಲ್ಲಿ ಹಾಗೂ ಅನುಲಿಖಿತದಲ್ಲಿ ಕಾನೂನಿನ ವ್ಯವಸ್ಥೆಯಲ್ಲಿ ಈ ಮರಣವನ್ನು ದಯಪಾಲಿಸುವುದರಿಂದ ಇದರಲ್ಲಿ ಎರಡು ವಿಧಾನಗಳು ಇವೆ, ಪ್ರತ್ಯಕ್ಷ, ಪರೋಕ್ಷ ದಯಾಮರಣ ಎಂದು. ಅಂಗಾಂಗ ನಿಷ್ಕ್ರಿಯಗೊಂಡಿರುವ ರೋಗಿಗೆ ನೀಡುವ ವೆಂಟಿಲೇಟರ್ ಸಹಿತ ಜೀವಾಧಾರ ವ್ಯವಸ್ಥೆಯನ್ನು ತೆಗೆಯುವುದು ಪರೋಕ್ಷ ದಯಾಮರಣ. ಒಬ್ಬ ವ್ಯಕ್ತಿಗೆ ಮಾರಣಾಂತಿಕ ರಾಸಾಯನಿಕ ನೀಡಿ ಸಾಯಿಸುವುದು ಪ್ರತ್ಯಕ್ಷ ದಯಾಮರಣ. ಪ್ರತ್ಯಕ್ಷ ದಯಾಮರಣ ಕಾನೂನು ಬಾಹಿರವಾಗಿದೆ. ಚೇತರಿಕೆಯ ಭರವಸೆ ಇಲ್ಲದವರಿಗೆ, ಇನ್ನು ಮುಂದೆ ಜೀವ ಉಳಿಸುವ ಚಿಕಿತ್ಸೆಯಿಂದ ಪ್ರಯೋಜನ ಇಲ್ಲ ಎನ್ನುವುದು ಖಚಿತವಾದರೆ ಅಂಥವರಿಗೆ ದಯಾಮರಣ ಪ್ರಕ್ರಿಯೆ ಅನುದಾನಿತವಾಗುತ್ತದೆ. ತಿದ್ದುಪಡಿ ಮಸೂದೆಯಲ್ಲಿ ಏನನ್ನು ತಿಳಿಸುತ್ತದೆ ದಯಾಮರಣ? ದೀರ್ಘಕಾಲದ ವಾಸಿಯಾಗದ ಕಾಯಿಲೆಗಳಿಂದ ಮರಣಶಯ್ಯೆಯಲ್ಲಿರುವ ರೋಗಿಗಳಿಗೆ ದಯಾಮರಣ ನೀಡುವ ಸಂಬಂಧ ಕೇಂದ್ರ ಸರ್ಕಾರವೇ ಈ ಹಿಂದೆ ಮಸೂದೆಗೆ ತಿದ್ದುಪಡಿ ತಂದಿತ್ತು. ಈ ಮಸೂದೆಯಲ್ಲಿ ದಯಾಮರಣಕ್ಕೆ ಅನುಮತಿ ನೀಡಲು ಆಸ್ಪತ್ರೆಗಳಲ್ಲಿ ಸಮಿತಿಗಳನ್ನು ರಚಿಸಿ ಗುಣಮುಖವಾಗದ ಕಾಯಿಲೆ ಎಂದು ವೈದ್ಯಕೀಯ ಮಂಡಳಿ ದೃಢಪಡಿಸಬೇಕು ಎಂದು ಮಸೂದೆಯಲ್ಲಿ ಇತ್ತು. ಜೀವರಕ್ಷಕ ವೈದ್ಯಕೀಯ ಸವಲತ್ತು ನಿರಾಕರಿಸಿ ದಯಾಮರಣ ನೀಡಬಹುದು, ಆದರೆ ಚುಚ್ಚುಮದ್ದು ನೀಡಿ ಸಾಯಿಸುವಂತಿಲ್ಲ. ದಯಾಮರಣವನ್ನು ಸಹಜ ಮರಣ ಎಂದು ಪರಿಗಣಿಸಲಾಗುವುದು ಎಂಬ ಅಂಶವೂ ಇತ್ತು. ಅಲ್ಲದೆ ದಯಾಮರಣಕ್ಕೆ ಒಳಗಾದ ರೋಗಿ, ವೈದ್ಯರು, ಪರಿಚಾರಕರಿಗೆ ಕಾನೂನು ರಕ್ಷಣೆ ಇದೆ. ತಪ್ಪು ಮಾಹಿತಿ ನೀಡಿದ ದಯಾಮರಣಕ್ಕೆ ಅನುಮತಿ ಪಡೆದಿರುವುದು ಸಾಬೀತಾದರೆ ಐದರಿಂದ ಹತ್ತು ವರ್ಷ ಜೈಲು ಶಿಕ್ಷೆಯ ಜೊತೆಗೆ ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿಯವರೆಗೆ ದಂಡ ವಿಧಿಸಲು ಪರಿಷ್ಕೃತ ಕರಡು ಮಸೂದೆಯಲ್ಲಿ ಅವಕಾಶವನ್ನು ನೀಡಲಾಗಿತ್ತು.
ವೈದ್ಯಕೀಯದ ಕೆಲವು ಅನಿವಾರ್ಯತೆಗಳನ್ನು ರೋಗಿಯನ್ನು ಅಘೋಷಿತ ಸಾವಿನೆಡೆಗೆ ತಳ್ಳಿದಾಗ ದೇಹದ ಬಹುತೇಕ ಭಾಗಗಳ ನಿಷ್ಕ್ರಿಯತೆ, ತಮ್ಮದೇ ಆದ ಕೆಲಸಗಳನ್ನು ಮಾಡಿಕೊಳ್ಳಲಾದ ಪರಿಸ್ಥಿತಿಗಳು ಹಾಗೂ ತನ್ನ ಇರುವಿನ ಪ್ರಜ್ಞೆ ತಿಳಿಯಲಂತೆ ಆಗಲಿರುವುದು ಹಲವು ಹತ್ತು ಸಂದರ್ಭಗಳಲ್ಲಿ ಯುಥನೇಷಿಯಾ ಪದ ಚರ್ಚೆಗೆ ಗ್ರಾಸವಾಗುತ್ತದೆ. ಇಂತಹ ರೋಗಿಗಳಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ದಯಾಮರಣವನ್ನು ಕಲ್ಪಿಸಬೇಕೋ ಬೇಡವೋ ಎಂಬುವುದು ಕೂಡ ವಿವಾದ, ಚರ್ಚೆ, ಚಿಂತನಗಳು, ಕಾನೂನು, ವೈದ್ಯಕೀಯ, ಸಾಮಾಜಿಕ, ಮನುಷ್ಯ ಸಂಬಂಧಗಳು, ಮನುಷ್ಯತ್ವದ ಸಹಾಯತೆಯಲ್ಲಿ ಹಾಗೂ ಅನಿವಾರ್ಯತೆಯಲ್ಲಿ ಅರ್ಥ ಪಡೆಯುತ್ತವೆ. ಕೆಲವೇ ರಾಷ್ಟ್ರಗಳು ಯುಥನೇಷಿಯಾಗೆ ಕ್ರಮ ಜರುಗಿಸಲು ಒಪ್ಪಿಗೆಯನ್ನು ನೀಡಿರುತ್ತವೆ. ಸ್ವಿಟ್ಜರ್ಲ್ಯಾಂಡ್, ಬೆಲ್ಜಿಯಂ ಇತರೆ ಕೇವಲ ಹತ್ತು ರಾಷ್ಟ್ರಗಳು ಮಾತ್ರ. ಇನ್ನುಳಿದ ಅನೇಕ ರಾಷ್ಟ್ರಗಳಲ್ಲಿ ದಯಾಮರಣ ವಿಷಯ ಚರ್ಚೆಗೆ ಒಳಪಡುತ್ತಲೇ ಇದೆಯಾದರೂ ಕಾನೂನಿನಿಂದ ಮಾನ್ಯತೆ ಪಡೆದಿರುವುದಿಲ್ಲ. ಭಾರತದಲ್ಲಿ ಕೂಡ ಇದಕ್ಕೆ ಕಾನೂನಿನಿಂದ ಸಂಪೂರ್ಣ ಪ್ರಮಾಣದ ಒಪ್ಪಿಗೆ ಇರುವುದಿಲ್ಲ. ಬಹುಶಃ ಅತ್ಯಂತ ದೀರ್ಘಕಾಲ ನಲವತ್ತೆರಡು ವರ್ಷಗಳ ಕಾಲ ಒಂದು ಸಾವಿನಿಂದ ಇನ್ನೊಂದು ಹಂತ ತಲುಪಿದ ಅರುಣಾ ಶಾನ್ಭಾಗರ ಅಂತ್ಯ ಹೊಸ ಅಲೆಯ ಚಿಂತನೆಯನ್ನು ಹುಟ್ಟುಹಾಕಿದೆ. ಕಾಯ್ದೆ, ಕಾನೂನು, ಸಾಮಾಜಿಕ ವ್ಯವಸ್ಥೆ ಎಲ್ಲ ವಾಸ್ತವವಾಗಿ ನಿಜ ಸ್ಥಿತಿಗಳು. ಆದರೆ ಇದನ್ನೆಲ್ಲವನ್ನು ಮೀರಿ ನಿಂತ ಧರ್ಮ ಒಂದಿದೆ, ಅದುವೇ ಮಾನವೀಯತೆಯ ಧರ್ಮ. ಇದಕ್ಕೊಂದು ಅತ್ಯುತ್ತಮ ಉದಾಹರಣೆಯಾಗಿ ನಿಲ್ಲಬಹುದು ಅರುಣಾ ಶಾನ್ಭಾಗರ ವಾಸ್ತವ ಸ್ಥಿತಿ. ಆರೈಕೆಯ ಭಾಗ್ಯ. ಕೆಮ್ ಆಸ್ಪತ್ರೆಯ ಆಡಳಿತ ಮಂಡಳಿ, ವೈದ್ಯಕೀಯ ಹಾಗೂ ನರ್ಸ್ ಸಿಬ್ಬಂದಿ ಎಲ್ಲದಕ್ಕಿಂತ ಮುಂದುವರೆದ ನರ್ಸಿಂಗ್ ಸೇವೆಯ ಸಲ್ಲಿಸುವಿಕೆಯ ಮೂಲಕ ಮರಣದ ನಂತರವೂ ಅಂತ್ಯ ಸಂಸ್ಕಾರದ ಕ್ರಿಯೆವರೆಗೂ ತಮ್ಮ ಸೇವೆಯನ್ನು ಎತ್ತಿ ಹಿಡಿದ ನರ್ಸಿಂಗ್ ಸೇವೆಯು ಶ್ಲಾಘನೀಯ. ನಲವತ್ತೆರಡು ವರ್ಷಗಳ ದೀರ್ಘ ಅವಧಿಯಲ್ಲಿ ಹತ್ತು ಹಲವು ಬಾರಿ ಅನೇಕ ಸವಾಲುಗಳನ್ನು ಕೆಮ್ ಆಸ್ಪತ್ರೆಯ ನರ್ಸಿಂಗ್ ವಿಭಾಗ ಎದುರಿಸಿದೆ. ದಯಾಮರಣವನ್ನು ಅರುಣಾರಿಗೆ ನೀಡಬೇಕೆಂಬ ಸಾಮಾಜಿಕ ಹಿತಾಸಕ್ತಿಯ ಒತ್ತುಗಳು, ಅವರ ಕುಟುಂಬ ವರ್ಗದವರ ಆರೈಕೆಯ ನಿರಾಕರಣೆ ಮತ್ತು ರೋಗಿಯನ್ನು ಸರಿಯಾಗಿ ಶುಶ್ರೂಷೆ ಮಾಡುತ್ತಿಲ್ಲವೆಂಬ ಆರೋಪಗಳು ಏನೆಲ್ಲ ಇದ್ದರೂ ಈ ರೀತಿಯ ಸೇವೆಗೈದು ನರ್ಸಿಂಗ್ ಸಿಬ್ಬಂದಿ ಎಸ್ ಕೆಲ ಅದ್ಭುತ ಸಾಧ್ಯತೆಗಳು ಎಲ್ಲವನ್ನೂ ಮೀರಿದ ಮಾನವತೆಯಲ್ಲಿ ಸಾಧ್ಯ ಎಂಬುದನ್ನು ತೋರಿಸಿದ್ದಾರೆ. ಕಾನೂನುಬದ್ಧವಾಗಿಯೂ ಅರುಣಾರ ಸಾವು ಪ್ಯಾಸಿವ್ ಯುಥನೇಷಿಯಾದಲ್ಲಿ ಆಗುವಂತೆ ಯಾವುದೇ ವಾದವಿವಾದಗಳಿಗೂ ಅವಕಾಶವೀಯದೆ ಸೈ ಎನಿಸಿದ್ದಾರೆ. ಯುಥನೇಷಿಯಾದಲ್ಲಿ ಎರಡು ಪ್ರಕಾರಗಳು ಇವೆ. ಇಂದಿನ ಲೇಖನದಲ್ಲಿ ಕಾನೂನಿನಲ್ಲಿ ಈ ಈ ಲೇ ಈ ರೀತಿಯ ಅಂದರೆ ಪರೋಕ್ಷ ಮತ್ತು ಪರೋ.
ಮರಣಕ್ಕೆ ಸರ್ಕಾರದ ಅನುಮತಿ. ಈ ಲೇಖನ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದನೇ ತಾರೀಕಿನಂದು ಒಂದು ವೃತ್ತಪತ್ರಿಕೆಯಲ್ಲಿ ಪ್ರಕಟಗೊಂಡಿದೆ. ಇದರ ಹಿನ್ನೆಲೆ ಅನೇಕ ವಾದ ವಿವಾದ, ಸಮ್ಮತಿ, ಕಾನೂನು, ಸಾಮಾಜಿಕ ಚರ್ಚೆಗಳಲ್ಲಿ ಒಳಗಾಗುತ್ತದೆ. ಅಂದಂದ ಅಂದರೆ ದಯಾಮರಣದ ವಿಷಯ ಕುರಿತು. ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಎಂದರೆ ನಮ್ಮ ದೇಶದಲ್ಲಿ ನಡೆದ ಅರುಣಾ ಶಾನುಭಾಗರ ಸಾವು. ಇದರ ಹಿನ್ನೆಲೆ ಹಾಗೂ ಮಹತ್ವ ಮತ್ತು ಇದರಿಂದ ಆಗುವ ಕಾನೂನು ಸಾಮಾಜಿಕ ವ್ಯವಸ್ಥೆಯನ್ನು ತಿಳಿಪಡಿಸುವ ಲೇಖನ ನಾನೇ ಬರೆದದ್ದು ಎರಡು ಸಾವಿರದ ಹದಿನೈದು ಹಾಗೂ ಜುಲೈ ತಿಂಗಳ ಮಾಸಪತ್ರಿಕೆಯಲ್ಲಿ ಪ್ರಕಟಗೊಂಡಿದೆ. ಹುಟ್ಟು ಎಷ್ಟು ಖಚಿತವೋ ಸಾವು ಅಷ್ಟೇ ನಿಶ್ಚಿತ. ಜೀವನದ ಭವ್ಯತೆಯಲ್ಲಿ ಕೆಲ ವ್ಯತಿರಿಕ್ತ ಪ್ರಸಂಗಗಳೊಂದಿಗೆ ಸಾವು ಅನಿಶ್ಚಿತವಾದಾಗ ಜೀವನದ ಭಯಂಕರತೆ, ದುರ್ಬರತೆ ಕಾಣಿಸಿಕೊಳ್ಳುತ್ತವೆ. ಅವೆಲ್ಲ ನಗ್ನ ಸತ್ಯಗಳು ಎಂಬ ಪ್ರತಿಪಾದನೆಗಳು ಸತ್ಯತೆಯಲ್ಲಿಯೇ ಅನಾವರಣಗೊಳ್ಳುತ್ತವೆ. ಅರುಣಾ ಶಾನ್ಭಾಗ್ ಬಹುತೇಕ ಬಹಳ ಜನರಿಗೆ ಗೊತ್ತಿರುವ ಹೆಸರು ಹಾಗೂ ಅವರ ಹಿನ್ನೆಲೆಯ ಕತೆ ಕೂಡ ಬಹುಜನರಿಗೆ ಗೊತ್ತು. ಒಂದು ಸಾವು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ, ಇನ್ನೊಂದು ಘೋಷಿತ ನಿಶ್ಚಿತ ಸಾವು ಎರಡು ಸಾವಿರದ ಹದಿನೈದು ಮೇ ಹದಿನೆಂಟರಂದು. ಮರಣದ ನಂತರವೂ ಸೋ ಕಾಲ್ಡ್ ಜೀವಿತವಿದ್ದಾಗಲೂ ಅಲೆಯೆಬ್ಬಿಸಿದ ಪದ ಯುಥಿನೇಷಿಯಾ. ಗ್ರೀಕ್ ಪದದ ಮೂಲತೆಯಿಂದ ಯುಥಿನೇಷಿಯಾ ಎಂದರೆ ಗುಡ್ ಡೆತ್, ಒಳ್ಳೆಯ ಮರಣವೆಂದು, ನೋವು ರಹಿತ ಮರಣ. ಇದೇ ಮುಂದುವರೆದು ದಯಾಮರಣ, ಮರ್ಸಿ ಡೆತ್ ಎಂಬುದರಲ್ಲಿ ಪರ್ಯಾವಸನಗೊಳ್ಳುವುದು.
ವೈದ್ಯಕೀಯದ ಕೆಲವು ಅನಿವಾರ್ಯತೆಗಳನ್ನು ರೋಗಿಯನ್ನು ಅಘೋಷಿತ ಸಾವಿನೆಡೆಗೆ ತಳ್ಳಿದಾಗ ದೇಹದ ಬಹುತೇಕ ಭಾಗಗಳ ನಿಷ್ಕ್ರಿಯತೆ, ತಮ್ಮದೇ ಆದ ಕೆಲಸಗಳನ್ನು ಮಾಡಿಕೊಳ್ಳಲಾದ ಪರಿಸ್ಥಿತಿಗಳು ಹಾಗೂ ತನ್ನ ಇರುವಿನ ಪ್ರಜ್ಞೆ ತಿಳಿಯಲಂತೆ ಆಗಲಿರುವುದು ಹಲವು ಹತ್ತು ಸಂದರ್ಭಗಳಲ್ಲಿ ಯುಥನೇಷಿಯಾ ಪದ ಚರ್ಚೆಗೆ ಗ್ರಾಸವಾಗುತ್ತದೆ. ಇಂತಹ ರೋಗಿಗಳಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ದಯಾಮರಣವನ್ನು ಕಲ್ಪಿಸಬೇಕೋ ಬೇಡವೋ ಎಂಬುವುದು ಕೂಡ ವಿವಾದ, ಚರ್ಚೆ, ಚಿಂತನಗಳು, ಕಾನೂನು, ವೈದ್ಯಕೀಯ, ಸಾಮಾಜಿಕ, ಮನುಷ್ಯ ಸಂಬಂಧಗಳು, ಮನುಷ್ಯತ್ವದ ಸಹಾಯತೆಯಲ್ಲಿ ಹಾಗೂ ಅನಿವಾರ್ಯತೆಯಲ್ಲಿ ಅರ್ಥ ಪಡೆಯುತ್ತವೆ. ಕೆಲವೇ ರಾಷ್ಟ್ರಗಳು ಯುಥನೇಷಿಯಾಗೆ ಕ್ರಮ ಜರುಗಿಸಲು ಒಪ್ಪಿಗೆಯನ್ನು ನೀಡಿರುತ್ತವೆ. ಸ್ವಿಟ್ಜರ್ಲ್ಯಾಂಡ್, ಬೆಲ್ಜಿಯಂ ಇತರೆ ಕೇವಲ ಹತ್ತು ರಾಷ್ಟ್ರಗಳು ಮಾತ್ರ. ಇನ್ನುಳಿದ ಅನೇಕ ರಾಷ್ಟ್ರಗಳಲ್ಲಿ ದಯಾಮರಣ ವಿಷಯ ಚರ್ಚೆಗೆ ಒಳಪಡುತ್ತಲೇ ಇದೆಯಾದರೂ ಕಾನೂನಿನಿಂದ ಮಾನ್ಯತೆ ಪಡೆದಿರುವುದಿಲ್ಲ. ಭಾರತದಲ್ಲಿ ಕೂಡ ಇದಕ್ಕೆ ಕಾನೂನಿನಿಂದ ಸಂಪೂರ್ಣ ಪ್ರಮಾಣದ ಒಪ್ಪಿಗೆ ಇರುವುದಿಲ್ಲ.
ಬಹುಶಃ ಅತ್ಯಂತ ದೀರ್ಘಕಾಲ ನಲವತ್ತೆರಡು ವರ್ಷಗಳ ಕಾಲ ಒಂದು ಸಾವಿನಿಂದ ಇನ್ನೊಂದು ಹಂತ ತಲುಪಿದ ಅರುಣಾ ಶಾನ್ಭಾಗರ ಅಂತ್ಯ ಹೊಸ ಅಲೆಯ ಚಿಂತನೆಯನ್ನು ಹುಟ್ಟುಹಾಕಿದೆ. ಕಾಯ್ದೆ, ಕಾನೂನು, ಸಾಮಾಜಿಕ ವ್ಯವಸ್ಥೆ ಎಲ್ಲ ವಾಸ್ತವವಾಗಿ ನಿಜ ಸ್ಥಿತಿಗಳು. ಆದರೆ ಇದನ್ನೆಲ್ಲವನ್ನು ಮೀರಿ ನಿಂತ ಧರ್ಮವೊಂದಿದೆ, ಅದುವೇ ಮಾನವೀಯತೆಯ ಧರ್ಮ. ಇದಕ್ಕೊಂದು ಅತ್ಯುತ್ತಮ ಉದಾಹರಣೆಯಾಗಿ ನಿಲ್ಲಬಹುದು ಅರುಣಾ ಶಾನ್ಭಾಗರ ವಾಸ್ತವ ಸ್ಥಿತಿ. ಆರೈಕೆಯ ಭಾಗ್ಯ. ಕೆಮ್ ಆಸ್ಪತ್ರೆಯ ಆಡಳಿತ ಮಂಡಳಿ, ವೈದ್ಯಕೀಯ ಹಾಗೂ ನರ್ಸ್ ಸಿಬ್ಬಂದಿ ಎಲ್ಲದಕ್ಕಿಂತ ಮುಂದುವರೆದ ನರ್ಸಿಂಗ್ ಸೇವೆಯ ಸಲ್ಲಿಸುವಿಕೆಯ ಮೂಲಕ ಮರಣದ ನಂತರವೂ ಅಂತ್ಯ ಸಂಸ್ಕಾರದ ಕ್ರಿಯೆವರೆಗೂ ತಮ್ಮ ಸೇವೆಯನ್ನು ಎತ್ತಿ ಹಿಡಿದ ನರ್ಸಿಂಗ್ ಸೇವೆಯು ಶ್ಲಾಘನೀಯ. ನಲವತ್ತೆರಡು ವರ್ಷಗಳ ದೀರ್ಘ ಅವಧಿಯಲ್ಲಿ ಹತ್ತು ಹಲವು ಬಾರಿ ಅನೇಕ ಸವಾಲುಗಳನ್ನು ಕೆಮ್ ಆಸ್ಪತ್ರೆಯ ನರ್ಸಿಂಗ್ ವಿಭಾಗ ಎದುರಿಸಿದೆ. ದಯಾಮರಣವನ್ನು ಅರುಣಾರಿಗೆ ನೀಡಬೇಕೆಂಬ ಸಾಮಾಜಿಕ ಹಿತಾಸಕ್ತಿಯ ಒತ್ತುಗಳು, ಅವರ ಕುಟುಂಬ ವರ್ಗದವರ ಆರೈಕೆಯ ನಿರಾಕರಣೆ ಮತ್ತು ರೋಗಿಯನ್ನು ಸರಿಯಾಗಿ ಶುಶ್ರೂಷೆ ಮಾಡುತ್ತಿಲ್ಲವೆಂಬ ಆರೋಪಗಳು ಏನೆಲ್ಲ ಇದ್ದರೂ ಈ ರೀತಿಯ ಸೇವೆಗೈದು ನರ್ಸಿಂಗ್ ಸಿಬ್ಬಂದಿ ಎಸ್ ಕೆಲ ಅದ್ಭುತ ಸಾಧ್ಯತೆಗಳು ಎಲ್ಲವನ್ನೂ ಮೀರಿದ ಮಾನವತೆಯಲ್ಲಿ ಸಾಧ್ಯ ಎಂಬುದನ್ನು ತೋರಿಸಿದ್ದಾರೆ. ಕಾನೂನುಬದ್ಧವಾಗಿಯೂ ಅರುಣಾರ ಸಾವು ಪ್ಯಾಸಿವ್ ಯುಥನೇಷಿಯಾದಲ್ಲಿ ಆಗುವಂತೆ ಯಾವುದೇ ವಾದವಿವಾದಗಳಿಗೂ ಅವಕಾಶವೀಯದೆ ಸೈ ಎನಿಸಿದ್ದಾರೆ. ಯುಥನೇಷಿಯಾದಲ್ಲಿ ಎರಡು ಪ್ರಕಾರಗಳು ಇವೆ. ಇಂದಿನ ಲೇಖನದಲ್ಲಿ ಕಾನೂನಿನಲ್ಲಿ ಪರೋಕ್ಷ ದಯಾಮರಣ ಎಂದು ಉಲ್ಲೇಖಿಸಲಾಗಿದೆ. ಇಂದಿನ ಲೇಖನದಲ್ಲಿ ಇದರ ಹಿನ್ನೆಲೆಯೇ ಯುಥನೇಷಿಯಾದಲ್ಲಿ ಎರಡು ಪ್ರಕಾರಗಳು: active euthanasia, passive euthanasia. Active ಯುಥನೇಷಿಯಾದಲ್ಲಿ ಮರಣ ತರುವ ಇಂಜೆಕ್ಷನ್ ಅಥವಾ ಮಾತ್ರೆಗಳನ್ನು ನೀಡಿ ರೋಗಿಯ ಜೀವಿತವನ್ನು ಅಂತ್ಯಗೊಳಿಸುವುದು. ಪ್ಯಾಸಿವ್ ಯುಥನೇಷಿಯಾದಲ್ಲಿ ರೋಗಿಗೆ ಚಿಕಿತ್ಸೆ ನೀಡುತ್ತಿರುವಾಗಲೇ ಕೆಲ ಜೀವ ಆಧಾರಿತ ಸಪೋರ್ಟ್ಗಳನ್ನು ನಿಲ್ಲಿಸುವುದು, ಉದಾಹರಣೆಗಾಗಿ ವೆಂಟಿಲೇಟರ್ ತೆಗೆಯುವುದು. ವಾಲಂಟರಿ ಯುಥನೇಷಿಯಾದಲ್ಲಿ ರೋಗಿಯ ಸಹಸಮ್ಮತಿಯೊಂದಿಗೆ, ಅಂದರೆ ಕನ್ಸೆಂಟ್ ಅಥವಾ ಸಂಬಂಧಿಕರ ಅಪೀಲಿನೊಂದಿಗೆ ಕೋರ್ಟ್ನಲ್ಲಿ ಅಪೀಲ್ ಸಲ್ಲಿಸಿದರೆ ಅರ್ಜಿಯು ಪರಿಶೀಲಿಸಿದ ನಂತರ ಕೂಡ ಮಾಡುವ ಕೊಡಮಾಡುವ ದಯಾಮರಣ, ಮರ್ಸಿ ಡೆತ್. ಇನ್ವಾಲಂಟರಿ ಯುಥನೇಷಿಯಾದಲ್ಲಿ ಸಹಮತಿಯೂ ಇರುವುದಿಲ್ಲ ಹಾಗೂ ವೈದ್ಯಕೀಯ ಆಧಾರಿತ ಕಾರಣಗಳನ್ನು ನೀಡಿ ಒತ್ತಾಯಪೂರ್ವಕವಾಗಿ ದಯಾಮರಣ ಕಲ್ಪಿಸುವುದಿಲ್ಲ. ಇದೊಂದು ಪ್ರಕಾರವಷ್ಟೇ. ಈ ರೀತಿಯ ಅನುಕ್ರಮವನ್ನು ಯಾವ ದೇಶದಲ್ಲಾಗಲಿ ಹಾಗೂ ಕಾನೂನಿನಲ್ಲಿಯೂ ಇದನ್ನು ಅನುಸರಿಸುತ್ತಿಲ್ಲ. ವರ್ಷಗಳ ಅಂತರದಲ್ಲಿ ಈ ವಿಷಯ ಬಹುಚರ್ಚೆಗೆ ಒಳಗಾಗುತ್ತಲೇ ಇದೆ. ಏಕೆಂದರೆ ಅರುಣಾ ಸ್ವತಃ ಶುಶ್ರೂಷಕಿ. ಸೇವೆಯಲ್ಲಿದ್ದಾಗಲೇ ಮತ್ತೆಂದಿಗೂ ಈ ಸೇವೆಯನ್ನು ಸಲ್ಲಿಸಲಾಗದ ಸ್ಥಿತಿ ತಲುಪಿದಾಗ ಸಹಕಾರ ದೊರೆತಿದ್ದು ಆಸ್ಪತ್ರೆ ಮತ್ತು ಸಿಬ್ಬಂದಿಯಿಂದ. ಮಧ್ಯಂತರದಲ್ಲಿ ಪಿಂಕಿ ವಿರಾಣಿ ದಯಾಮರಣ ಕೋರಿ ಅರುಣಾ ಪರವಾಗಿ ಕೋರ್ಟಿನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಈ ಅರ್ಜಿಯನ್ನು ಪತ್ರಕರ್ತೆ, ಜರ್ನಲಿಸ್ಟ್ ಪ್ರಶ್ನಿಸಿ ಕೆಮ್ ಆಸ್ಪತ್ರೆಯ ನರ್ಸ್ ಸಿಬ್ಬಂದಿ ಮುಂದೆ ಬಂದು ಯಾರಿಗೂ ಆಸ್ಪದ ಕೊಡದೆ ಅರುಣಾಳ ಆರೈಕೆಯನ್ನು ಮಾಡುತ್ತೇವೆ ಎಂದು ಎಂದಿಗೂ ಈ ಕಲ್ಪಿತ ಅವಕಾಶಕ್ಕೆ ಬೇರೆಯವರಿಗೆ ಅನುವು ಮಾಡಿಕೊಡಲಿಲ್ಲ. ಆದರೆ ಪತ್ರಕರ್ತೆ ಪಿಂಕಿ ವಿರಾಣಿ ಇವರ ಚರಿತ್ರೆಯ ಪುಸ್ತಕ ಕೂಡ ಬರೆದಿದ್ದಾರೆ. ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರ ವಿಷಯವಾಗಿಯೂ ವಿಷಯ ವಿವಾದದಲ್ಲಿ ಇತ್ತು. ಆಗ ಕೂಡ ನರ್ಸ್ ಸಿಬ್ಬಂದಿಯ ಪರವಾಗಿಯೇ ಆರೈಕೆಯ ವಿಷಯ ಮನ್ನಣೆ ಪಡೆಯಿತು. ಹೀಗೆಯೇ ಸುರ್ ಸುದೀರ್ಘ ಕಾಲದ ಅನುಮತಿಯೊಂದಿಗೆ ಪಡೆದು ಹತಭಾಗ್ಯೆ ಅರುಣಾಳ ಅಂತ್ಯ ಆಯಿತು. ದಯಾ ಮರಣದ ಚಿಂತನೆಗೆ ಅನೇಕರಲ್ಲಿ ಹೊಸ ಆಲೋಚನೆಗಳನ್ನು ಹುಟ್ಟುಹಾಕಿದೆ. ಸಾಮಾಜಿಕದಲ್ಲಿ ಚಿಂತನೆಗಳು ಏನೇ ಇರಬಹುದು, ಆದರೆ ರೋಗಿಯ ಸ್ಥಿತಿಯನ್ನು ಪರಿಗಣಿಸಿ ಕಾನೂನಿನ ವಿಧದಲ್ಲಿ ಪಾಲಿಸುವ ಮರಣವೇ ದಯಾಮರಣ, ಮರ್ಸಿ ಡೆತ್.
ಎರಡು ಸಾವಿರದ ಹದಿನೈದು ಜುಲೈ ತಿಂಗಳಲ್ಲಿ ಪ್ರಕಟಗೊಂಡ ಈ ಲೇಖನವನ್ನು ಬರೆದವರು ಡಾಕ್ಟರ್ Shilpa Shivaraj Warad. ಹಾಗಾದರೆ ಈ ದಯಾಮರಣವೆಂಬುದನ್ನು ಯಾರು, ಕೆಲ ಪ್ರಶ್ನೆಗಳು ಇಲ್ಲಿ ಹುಟ್ಟುಹಾಕುವುದು ಸಹಜ. ಇದು ನ್ಯಾಯಾಂಗದ ಆದೇಶವನ್ನು ಹಾಗೂ ಮಾನ್ಯತೆಯನ್ನು ಪಡೆದಿದ್ದರೂ ಕೂಡ ಹಾಗಾದಲ್ಲಿ ಯಾರು ಬೇಕಾದರೂ ಈ ರೀತಿ ದಯಾಮರಣವನ್ನು ಕೋರಲು ನ್ಯಾಯಾಂಗಕ್ಕೆ ಅರ್ಜಿ ಸಲ್ಲಿಸಬಹುದೇ? ಇಲ್ಲ, ಖಂಡಿತ ಇಲ್ಲ. ಆ ರೀತಿ ಕಾನೂನು ಇದಕ್ಕೆ ಅನುಮತಿಯನ್ನು ಕೊಡುವುದಿಲ್ಲ. ಬಲವಾದ ಕಾರಣಗಳು ಇದಕ್ಕೆ ಇರಬೇಕು. ಅಂದರೆ ರೋಗಿಯ ಮಾರಣಾಂತಿಕ ಸ್ಥಿತಿ ಇರಬೇಕು. ಹಾಗೂ ಇದನ್ನು ರೋಗಿ ಸಂಪೂರ್ಣವಾಗಿ ಒಬ್ಬನೇ ನಿರ್ಧರಿಸುವಂಥದ್ದು ಅಲ್ಲ. ನ್ಯಾಯಾಂಗ, ವೈದ್ಯರ ಪರಿಷತ್ತು ಅಂದರೆ ಕಮಿಟಿ ಹಾಗೂ ರೋಗಿಯ ಸ್ಥಿತಿ, ಈ ಮೂರು ಅವಲೋಕನಗಳನ್ನು ಅವಲೋಕಿಸಿ ಮಾತ್ರ ಈ ಕಾನೂನು ಚೌಕಟ್ಟಿನಲ್ಲಿ ಈ ರೀತಿಯ ದಯಾಮರಣವನ್ನು ದಯಪಾಲಿಸಲಾಗುತ್ತದೆ. ಹಾಗಾದರೆ ಸಾಮಾಜಿಕದಲ್ಲಿ ಇದಕ್ಕೆ ಅನುವು ಮತ್ತು ಪ್ರತಿ ಅನುವು ಎಂಬ ಪ್ರಶ್ನೆಗಳು ಇದ್ದೇ ಇರುವವು. ಆದರೆ ಇದು ರೋಗಿಯ ಒಂದು ದಾರಿಯಲ್ಲಿ ಅನುಕೂಲ ಮಾಡಿಕೊಡಲು ಆಗಬಹುದು, ಇನ್ನೊಂದರಲ್ಲಿ ಇದಕ್ಕೆ ಕೆಲ ಧಾರ್ಮಿಕ ಪ್ರಶ್ನೆಗಳು ಉದ್ಭವಿಸುವುದು ಸಹಜ. ಆದರೆ ಸಂಪೂರ್ಣವಾಗಿ ಇದು ಅವರವರ ವಿಚಾರಗಳಿಗೆ ಬಿಟ್ಟದ್ದು. ಕಾನೂನಿನಲ್ಲಿ ಹಾಗೂ ದಯಾಮರಣದಲ್ಲಿ ಕಾನೂನು, ವೈದ್ಯರು ಹಾಗೂ ರೋಗಿಯ ಕುಟುಂಬ ಅಥವಾ ಕುಟುಂಬದ ಹಕ್ಕನ್ನು ಪಡೆದವರ ಸಮ್ಮತಿ ಪ್ರಮುಖವಾಗಿರುತ್ತದೆ. ಇವರೆಲ್ಲರ ನಿರ್ಧಾರದಿಂದ ಮಾತ್ರ ಈ ದಯಾಮರಣದ ನಿರ್ಧಾರವನ್ನು ನ್ಯಾಯಾಂಗದ ಆದೇಶದ ಮೇರೆಗೆ ದಯಪಾಲಿಸಲಾಗುತ್ತದೆ.